ಹಾಗೆ ಅಥ್ಲೆಟಿಕ್ ಅಂತಾರಾಷ್ಟ್ರೀಯ ಅಥ್ಲೆಟಿಕ್ ನಲ್ಲಿ ವಿಶಿಷ್ಟ ಸಾಧನೆಗೈದಂತಹ ನಮ್ಮ ಶಾಲೆಯ ವಿದ್ಯಾರ್ಥಿನಿ ಸುಹಾನ ದುದುಪಿ ನಾಶಿಪುಡಿ ಇವಳಿಗೆ ನಮ್ಮ ಶಾಲೆಯ ಪರವಾಗಿ ಸನ್ಮಾನ ಕಾರ್ಯಕ್ರಮ. ಶ್ರೀ ಎಸ್.ಎಂ. ಮರಿಗೌಡರು ಸರ್ ಹಾಗೂ ಚಿತ್ತರಗಿ ಸರ್ ಅವರು ಸನ್ಮಾನವನ್ನು ಸ್ವೀಕರಿಸಬೇಕೆಂದು ವಿನಂತಿಸಿಕೊಳ್ತೇನೆ.
ಇವತ್ತಿನ ಕಾರ್ಯಕ್ರಮದ ಇವತ್ತಿನ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಯೂಟ್ಯೂಬ್ ಮೂಲಕ ಎಲ್ಲರಿಗೆ ತೋರ್ಪಡಿಸ್ತಕ್ಕಂತಹ ಶ್ರೀ ಎಸ್.ಎಂ.
ನಿಮ್ಮ ವಿಶಿಷ್ಟ ಸಾಧನೆಗಾಗಿ ಬನ್ನಿ ಸರ್.
ಮರಿಗೌಡ್ ಸರ್ ಮತ್ತು ಶ್ರೀ ಪ್ರದೀಪ್ ಚಿತ್ತರ್ಗಿ ಸರ್ ದಯವಿಟ್ಟು ವೇದಿಕೆಗೆ ಆಗಮಿಸಿ ಈ ಒಂದು ಶಾಲೆಯಿಂದ ಒಂದು ಚಿಕ್ಕ ಸನ್ಮಾನವನ್ನು ಸ್ವೀಕರಿಸಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ದಯವಿಟ್ಟು ಶ್ರೀ ಎಸ್.ಎಂ. ಮರಿಗೌಡ್ ಸರ್ ಹಾಗೆ Pradeep Chittargi sir, Marigowd sir, Pradeep sir, Pradeep Chittargi sir ದಯವಿಟ್ಟು ಎಲ್ಲರೂ ವೇದಿಕೆಗೆ ಆಗಮಿಸಬೇಕು. ಈಗಾಗಲೇ ಸಮಯ ಬಹಳಷ್ಟು ಆಗಿರುವುದರಿಂದ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಪ್ರಾರಂಭ ಮಾಡಬೇಕಾಗಿದೆ. ದಯವಿಟ್ಟು ಶ್ರೀ ಎಸ್.ಎಂ. ಮರಿಗೌಡ್ ಸರ್ ಅವರು ಮತ್ತು ಶ್ರೀ ಪ್ರದೀಪ್ ಚಿತ್ತರ್ಗಿ ಸರ್ ಅವರು ದಯವಿಟ್ಟು ಈ ಒಂದು ಶಾಲೆಯ ಒಂದು ಕಿರು ಸನ್ಮಾನವನ್ನ ಸ್ವೀಕರಿಸಬೇಕು ಅಂತ ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು.
ಸುಹಾನ ದುದುಪೀರ್ ನಾಶಿಪುಡಿ ಇವರು ಅಥ್ಲೆಟಿಕ್ಸ್ ನಲ್ಲಿ ವಿಶಿಷ್ಟ ಸಾಧನೆಗೈದಿದ್ದಕ್ಕಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿಶೇಷ ಸಾಧನೆ 6ನೇ ಸ್ಥಾನವನ್ನು ಗಳಿಸಿದ್ದಕ್ಕಾಗಿ ನಮ್ಮ ಶಾಲೆಯ ದೈಹಿಕ ಗುರುಮಾತೆಯರಾದಂತಹ ಶ್ರೀಮತಿ ವಂಜಾಕ್ಷಿ ಮೇಡಮ್ ಅವರು ಅವರಿಗೆ ವಿಶೇಷ ಕಾಣಿಕೆಯನ್ನು ನೀಡಲಿದ್ದಾರೆ. ಹಾಗೂ ನಮ್ಮ ಶಾಲಾ ವತಿಯಿಂದ ಸನ್ಮಾನ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ.
ಕುಮಾರಿ ಸುಹಾನ ನಾಸಿಪುಡಿ ಈ ವಿದ್ಯಾರ್ಥಿನಿ ರಾಷ್ಟ್ರ ಮಟ್ಟದಲ್ಲಿ ಕ್ರಾಸ್ ಕಂಟ್ರಿ ಸ್ಪರ್ಧೆಯಲ್ಲಿ 6ನೇ ಸ್ಥಾನವನ್ನ ಪಡೆದಿದ್ದಾಳೆ. ಜೋರಾಗಿ ಆ ವಿದ್ಯಾರ್ಥಿನಿಗೆ ಚಪ್ಪಾಳೆಯನ್ನ ತಟ್ಟುವ ಮೂಲಕ ಪ್ರೋತ್ಸಾಹಿಸಬೇಕು. ಹಾಗೆ ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಗದಗ ಗ್ರಾಮೀಣ ವಲಯದಲ್ಲಿ ಬಹಳಷ್ಟು ಕ್ರಿಯಾಶೀಲತೆಯಿಂದ ಕೆಲಸ ಮಾಡ್ತಕ್ಕಂತಹ ಸ್ಥಳೀಯ ಕೆಬಿಎಸ್ ಶಾಲೆಯ ಶ್ರೀ ಎಸ್.ಎಂ. ಮರಿಗೌಡ್ ಸರ್ ಅವರು ಹಾಗೆ ಮತ್ತೋರ್ವ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂತಹ ಶ್ರೀ ಪ್ರದೀಪ್ ಚಿತ್ರಗಿ ಸರ್ ಅವರು ಇವರಿಬ್ಬರು ಕೂಡ್ಕೊಂಡು ಇವತ್ತಿನ ಕಾರ್ಯಕ್ರಮವನ್ನ ಯೂಟ್ಯೂಬ್ ಲೈವ್ ನಲ್ಲಿ ನಮ್ಮೆಲ್ಲರಿಗೂ ಪ್ರಸ್ತುತಪಡಿಸ್ತಾ ಇದ್ದಾರೆ. ಅವರಿಗೂ ಸಹಿತ ಈ ಒಂದು ಶಾಲೆಯ ವತಿಯಿಂದ ಒಂದು ಕಿರು ಸನ್ಮಾನ ಕಾರ್ಯಕ್ರಮವನ್ನ. ಅಥ್ಲೆಟಿಕ್ಸ್ ನಲ್ಲಿ ವಿಶಿಷ್ಟ ಸಾಧನೆಗೈದಿರ್ತಕ್ಕಂತಹ ಕುಮಾರಿ ಸುಹಾನ ನಾಶಿಪುಡಿ ವಿದ್ಯಾರ್ಥಿನಿಗೆ ಈ ಶಾಲೆಯ ಕ್ರಿಯಾಶೀಲ ದೈಹಿಕ ಶಿಕ್ಷಕಿಯರಾಗಿರ್ತಕ್ಕಂತಹ ಶ್ರೀಮತಿ ವಂಜಾಕ್ಷಿ ಮೇಡಮ್ ಅವರು 1,000 ರೂಪಾಯಿಯನ್ನ ದೇಣಿಗೆಯನ್ನ ನೀಡಿರ್ತಾರೆ ಆ ವಿದ್ಯಾರ್ಥಿನಿಯ ಪ್ರತಿಭೆಗೆ. ಆ ಗುರುಮಾತೆಯರು ಆ ವಿದ್ಯಾರ್ಥಿನಿಗೆ ಆ ಒಂದು ಕಿರುಕಾಣಿಕೆಯನ್ನ ನೀಡಬೇಕು ಅಂತ ಮೇಡಮ್ ಅವರಲ್ಲಿ ವಿನಂತಿಯನ್ನ ಮಾಡ್ಕೊತಾ ಇದ್ದೇನೆ. ದಯವಿಟ್ಟು ವಂಜಾಕ್ಷಿ ಮೇಡಮ್ ಅವರು ವೇದಿಕೆಗೆ ಹೋಗ್ಬೇಕು. ವಂಜಾಕ್ಷಿ ಮೇಡಮ್ ಅವರು ಜೋರಾಗಿ ಚಪ್ಪಾಳೆಯನ್ನ ತಟ್ಟಬೇಕು. ಆ ವಿದ್ಯಾರ್ಥಿನಿಯ ಸಾಧನೆಯನ್ನ ಪ್ರೋತ್ಸಾಹಿಸಬೇಕು. ಮುಂದಿನ ದಿನಮಾನಗಳಲ್ಲಿ ಅತ್ಯುನ್ನತವಾಗಿರ್ತಕ್ಕಂತಹ ಸ್ಥಾನಮಾನಗಳು ಆ ವಿದ್ಯಾರ್ಥಿನಿಗೆ ದೊರಕಲಿ ಅನ್ನುವಂತಹ ಒಂದು ಆಶಯವನ್ನ ವ್ಯಕ್ತಪಡಿಸ್ತಾ ಶ್ರೀ ಎಸ್.ಎಂ. ಹರಿಗೋಡ್ ಸರ್ ಅವರಿಗೆ, ಪ್ರವೀಣ್ ದೇಸಾಯಿ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ಸನ್ಮಾನವನ್ನ ಸ್ವೀಕರಿಸಿದಂತಹ ಗಣ್ಯ ಮಹನೀಯರಿಗೆ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.